ಸೆಪ್ಟೆಂಬರ್ 2ನೇ ತಾರೀಕು. ಸೊ ನಿನ್ನೆ ಏನು ಉಳಿದಿತ್ತಲ್ಲ ಆ ಪಾರ್ಟ್ಗೆ ನಾನಿವತ್ತು ಕಳೆನಾಶಕನ ಸಿಂಪಡಣೆ ಮಾಡ್ತಾಯಿದ್ದೀನಿ, ಡ್ಯೂರೆಕ್ಸ್ ಮತ್ತು ಏಜಿಲು ಹಾಕೊಂಬಿಟ್ಟು. ಸೊ ನಿಮಗೆ ನಾನು ಹೇಳಿದ್ದೆ ಯಾವ ಥರ ಕಾಣಿಸ್ತಾ ಇದೆ ಆಫ್ಟರ್ the spray ಅಂತಂದು. ಇವತ್ತು ಕೂಡ ನಮ್ಮ ಆವರ್ದ ಫೀಲ್ಡಿಂದು ಹೋಗ್ಬಿಟ್ಟು ನೋಡಿದೆ. ಅವ್ರು ಲಾಸ್ಟ್ ಟೈಮ್ ಮಾಡಿದ್ದಕ್ಕೆ ನಾನು ಇವಾಗ ಏನು ಸ್ಪ್ರೇ ಮಾಡಿದ್ದೀನಿ, ಸೊ ಅದೇ ಸ್ಪ್ರೇನೇ ಅವ್ರಿಗೆ ಕಂಟಿನ್ಯೂ ಮಾಡೋದಕ್ಕೆ ಹೇಳಿದ್ದೀನಿ. ಬೇರೆ ಯಾವುದು ಬೇಡ, ಇದು ಚೆನ್ನಾಗಿದೆ, ವರ್ಕ್ ಆಗಿದೆ ಅಂತಂದು. ಸೊ ನಾನು ನಿನ್ನೆ ನೈಟೆಲ್ಲ ಕುತ್ಕೊಂಡು ಸ್ಟಡಿ ಮಾಡಿದ ಪ್ರಕಾರ ಏನಂತ ಅಂದರೆ, ನಿಮಗೆ ಬ್ರ್ಯಾಂಡ್ ಯಾವುದಾಗಿರಲಿ ಅಥವಾ ಯಾವುದೇ ಒಂದು ಔಷಧಿ ಕಂಪನಿ ಅಥವಾ ಔಷಧಿ ಯಾವುದು ಅನ್ನೋದಕ್ಕಿಂತ ಮೇನಾಗಿ ಇದರಲ್ಲಿ ನಾವು ತಿಳ್ಕೊಬೇಕಾಗಿರೋದೇನಂತಂದರೆ, ಮೊದಲನೇದಾಗಿ ಯಾವ ಔಷಧಿ ಯಾವ ಕಂಟೆಂಟಿಂದ ಬಂದಿದೆ, ಯಾವ ಗ್ರೂಪಿಗೆ ಸೇರಿದ್ದು ಅಂತ ತಿಳ್ಕೊಬೇಕು. ಆ್ಯಕ್ಚುಲಿ ಇದು ಬ್ಲಾಸ್ಟ್ ಡಿಸೀಸ್ ಎಲ್ಲ ಬಂದ್ಬಿಟ್ಟು ಶುಂಠಿಗೆ ಅಂತ ಯಾವುದನ್ನು ಸಹ ಕಂಡಿಡ್ದಿಲ್ಲ. ಇದರ ಹಿಂದಿನ ಏನು ಭತ್ತ ಬೆಳೆಯುವಾಗ ಅದರಲ್ಲಿ ಬರ್ತಕ್ಕಂತಹ ರೋಗಗಳಿಗೆ ಏನು ಕಾಣಿಸ್ತೈತಲ್ಲ ಸಿಮ್ಟಮ್ಸು, ಸೊ ಅದೇ ಸಿಮ್ಟಮ್ಸ್ನ ಇದರಲ್ಲಿ ಕಂಡಾಗ ಅದನ್ನೇ ಇದಕ್ಕೆ ಸ್ಪ್ರೇ ಮಾಡಿಬಿಟ್ಟು ಟ್ರೈ ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ಇದರಲ್ಲಿ ಗ್ರೂಪ್ಗಳು ಬರ್ತವೆ, ಗ್ರೂಪ್ 1, ಗ್ರೂಪ್ 2, ಗ್ರೂಪ್ 3, ಈ ಥರ ಸುಮಾರು ಗ್ರೂಪ್ಗಳಿದ್ದಾವೆ. ಒಂದೊಂದು ಗ್ರೂಪಲ್ಲಿ ಈಗ ಒಂದು ಸ್ಯಾಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ಟೆಬಿಕೊನೋಸಲು, ಪ್ರಾಪಿಕೊನೋಸಲು, ಹೆಕ್ಸೋಕೊನೋಸಲು, ಇವು ಮೂರು ಬಂದ್ಬಿಟ್ಟು ಒಂದೇ ಸೇಮ್ ಗ್ರೂಪು. ಈ ಕಂಟೆಂಟ್ ಇರ್ತಕ್ಕಂತಹ ಯಾವುದೇ ಔಷಧಿನ ನೀವು ಒಂದ್ಸಲ ಸಿಂಪಡಣೆ ಮಾಡಿದರೆ ನೆಕ್ಸ್ಟ್ ಸಿಂಪಡಣೆಯಲ್ಲಿ ಆ ಗ್ರೂಪಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಯಾವುದೇ ಒಂದು ಕಂಟೆಂಟ್ನ ನಾವು ನೆಕ್ಸ್ಟ್ ಸಿಂಪಡಣೆ ಮಾಡಬಾರ್ದು. ಯಾಕೆಂದರೆ ಅದು ಸೇಮ್ ಒಂದು ವರ್ಕ್ ಆಗಿರುತ್ತೆ, ಅದು ವರ್ಕ್ ಮಾಡ್ತಕ್ಕಂತಹ ರೀತಿ ಸೇಮ್ ಆಗಿರುತ್ತೆ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂತಂದರೆ, ನೀವು ರೆಕಾರ್ಡ್ಸ್ಗಳನ್ನು ಕ್ಲೀನಾಗಿ ಮೇಂಟೈನ್ ಮಾಡಿ. ಫಸ್ಟಿಂದ ಹಿಡಿದು ಕೊನೆ ತನಕನೂ ಯಾವ್ದ್ಯಾವ್ದು ಔಷಧಿ ಹೊಡೆದಿದ್ದೀರ ಅನ್ನೋದನ್ನು ಕ್ಲೀನಾಗಿ ಫೋಟೋಸ್ಗಳನ್ನು ತೆಗೆದಿಟ್ಕೊಳ್ರಿ. ಅದಾದಮೇಲೆ ಅದರಲ್ಲಿರ್ತಕ್ಕಂತಹ ಕಂಟೆಂಟ್ ಏನಿದೆ, ನೀವು ನೆಕ್ಸ್ಟ್ ಹೊಡಿತಕ್ಕಂತಹ ಕಂಟೆಂಟು ಏನಿದೆ, ಇದನ್ನು ನಾವು ಕ್ಲೀನಾಗಿ ತಿಳ್ಕೋಬೇಕು. ಯಾವಾಗ ನೀವು ನಿಮ್ಮ ಔಷಧಿ ಮೇಲಿರ್ತಕ್ಕಂಥ ಕಂಟೆಂಟ್ಗಳ ಕಡೆ ಗಮನ ಕೊಡ್ತೀರಾ, ಅವಾಗ ನಿಮಗೆ ಒಂದು ಹಿಡಿತ ಸಿಗುತ್ತೆ. ಯಾಕೆಂದರೆ ಲಾಸ್ಟ್ ಟೈಮ್ ನೀವು, ನಾನು ಹೇಳ್ತಾ ಇದ್ದೀನಿ ಇವಾಗ ಮೆರಿವೋನ್ ಯೂಸ್ ಮಾಡಿ ಅಂತ ಅಂದು, ಇದ್ರ ಹಿಂದೆ ನೀವು ಅದೇ ಸಿಮಿಲರ್ ಸೇಮ್ ಕೈಂಡ್ ಯಾವುದಂತಂದರೆ ಜಪಾನ್ ಕಂಪ್ನಿದೊಂದಿದೆ, ಕಿರಾರಿನ್ನು ಏನಿದೆ ಅದು ನೇಮು, ಕಿರಾರಿನ್. ಆ ಒಂದು ಸ್ಪ್ರೇನಲ್ಲಿ ಮತ್ತು ಮೆರಿವಿನಲ್ಲಿ ಎರಡರಲ್ಲೂ ಸೇಮ್ ಕಂಟೆಂಟ್ ಇದೆ, ಸ್ವಲ್ಪ ಕೂಡ ವ್ಯತ್ಯಾಸ ಇಲ್ಲ, ಸೇಮ್ ಕಂಟೆಂಟು ಸೇಮ್ ಡೋಸೇಜು. ಸೊ ಇವಾಗ ನೀವು ಅದನ್ನು if in case use ಮಾಡಿರ್ತಾರೆ, ಸ್ಪ್ರೇ ಮಾಡಿರ್ತೀರ ಆಲ್ರೆಡಿ, ನಾನು ಮೆರಿವಿನ್ ಹೊಡೆದೆ ಅಂತ ನೀವು ಅದನ್ನೇ ಟ್ರೈ ಮಾಡಿದ್ರಿ ಅಂದರೆ ಅದು ನಿಮಗೆ ವೇಸ್ಟ್ ಆಗುತ್ತೆ. ಯಾಕೆಂದರೆ ರೆಸಿಸ್ಟೆನ್ಸ್ ಪವರ್ ಆಲ್ರೆಡಿ ತೊಗೊಂಡಿರುತ್ತೆ. ನಿಮಗೆ ಬ್ರ್ಯಾಂಡ್ ಅಥವಾ ಒಂದು ಪ್ರಾಡಕ್ಟ್ ನೇಮ್ ನೋಡಿಬಿಟ್ಟು ನೀವು ಸ್ಪ್ರೇ ಮಾಡೋದಕ್ಕಿಂತ ಯಾವ ಕಂಟೆಂಟ್ ಇದೆ, ಯಾವ ಕಂಟೆಂಟ್ನ ನೀವು ಆಲ್ರೆಡಿ ಸ್ಪ್ರೇ ಮಾಡಿದ್ದೀರಾ, ಯಾವ ಗ್ರೂಪಿಗೆ ಸೇರಿದ್ದದು, ಆ ಗ್ರೂಪಿಂದ ನಾವು ಬೇರೆ ಗ್ರೂಪ್ನ ಸೆಕೆಂಡ್ ಟೈಮ್ ಸ್ಪ್ರೇ ಮಾಡ್ಬೇಕಾದ್ರೆ ಚೇಂಜಸ್ ಮಾಡ್ತಾ ಹೋಗಬೇಕು. ನಾವು ಒಂದೇ ಗ್ರೂಪ್ನ ಸೇಮ್ ಕಂಟಿನ್ಯೂ ಮಾಡ್ತಾ ಹೋದ್ವಿ ಅಂತಂದರೆ ನಮಗೆ ಏನಾಗುತ್ತೆ ಅಂತಂದರೆ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಆಗಿರೋದ್ರಿಂದ ಅದು ವರ್ಕ್ ಆಗೋದಿಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ಇವಾಗ ನಾನು ಮೆರಿವನ್ ಯೂಸ್ ಮಾಡಿದ್ದಕ್ಕಿಂತ ಹಿಂದೆ ನೇಟಿವೋ ಯೂಸ್ ಮಾಡಿದ್ದೆ. ನೇಟಿವೋದಲ್ಲಿ ಏನೇನು ಕಂಟೆಂಟ್ ಇತ್ತು, ಮೆರಿವೋನಲ್ಲಿ ಏನು ಕಂಟೆಂಟ್ ಇದೆ ಅಂತ ನೀವೇ ಒಂದು ಸಲ ಚೆಕ್ ಮಾಡಿ ಆನ್ಲೈನಲ್ಲಿ. ನಾನು ಯಾವುದಿದೆ ಅಂತ ಇವಾಗ ಹೇಳೋದಿಲ್ಲ, ಯಾಕೆಂದರೆ ನಾನು ಹೇಳಿದರೆ ನೀವು ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತೀರಾ. ನೀವು ಒಂದು ಸಲ ಚೆಕ್ ಮಾಡಿ. ಚೆಕ್ ಮಾಡಿಬಿಟ್ಟು ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸು, ಯಾವ ಯಾವ ಗ್ರೂಪಿಗೆ ಸಂಬಂಧಪಟ್ಟಿದ್ದು, ಎಷ್ಟು ಗ್ರೂಪ್ ಇದ್ದಾವೆ, ನೆಕ್ಸ್ಟ್ ನಾನು ಹೊಡಿಬೇಕಾದ್ರೆ ಯಾವ ಗ್ರೂಪಿಂದ ಹೊಡಿಬೇಕು, ಇದ್ರ ಬಗ್ಗೆ ನೀವು ತಿಳ್ಕೊಳ್ರಿ. ಸೊ ಅವಾಗ ನಿಮಗೆ ಅರ್ಥ ಆಗುತ್ತೆ, ನೀವು ಯಾವ ಗ್ರೂಪಿನ ತನಕ ಸ್ಪ್ರೇ ಮಾಡಿದ್ದೀರಾ, ನೆಕ್ಸ್ಟ್ ಯಾವ ಗ್ರೂಪ್ ಸ್ಪ್ರೇ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದು ತಿಳ್ಕೊಂಡ್ರೆ ಮಾತ್ರ ನಿಮಗೆ ಗೊತ್ತಾಗೋದು. ನೀವು ಲಾಸ್ಟ್ ಟೈಮು ಇದೇ ಸಂಬಂಧಪಟ್ಟಿರೋ ಸ್ಪ್ರೇನ ಮಾಡಿಬಿಟ್ಟು ನೆಕ್ಸ್ಟ್ ನಾ ಹೇಳಿದ್ದನ್ನು ಮಾಡಿ ದುಡ್ಡನ್ನ ವೇಸ್ಟ್ ಮಾಡ್ಕೋಬೇಡಿ. ಮಾರ್ಕೆಟ್ನಲ್ಲಿ ತುಂಬ ಬ್ರ್ಯಾಂಡ್ಸ್ಗಳಿದ್ದಾವೆ, ಹಾಗೆ ತುಂಬ ರೀತಿಯ ಗ್ರೂಪ್ಸ್ಗಳು ಇದ್ದಾವೆ. ನಾವು ಫಸ್ಟು ಇವಾಗ ಟೆಬಿಕೋನೋಸಲ್ಲು ಮತ್ತು ನೇಟಿವೋದಲ್ಲಿರೋದ್ರಿಂದ ಅದನ್ನು ಸ್ಪ್ರೇ ಮಾಡಾಗಿದೆ ಇವಾಗ. ಸೊ ಅದೇ ರೀತಿ ಸಂಬಂಧ ಇರ್ತಕ್ಕಂತಹ ಬೇರೆ ಯಾವುದೋ ಒಂದು ಬ್ರ್ಯಾಂಡ್ ಅಥವಾ ಬೇರೆ ಒಂದು ಕಂಪ್ನಿ ನೀವು ಆಲ್ರೆಡಿ ಸ್ಪ್ರೇ ಮಾಡಿದ್ದು ಅದನ್ನೇ ರಿಟರ್ನ್ ನಾನು ಹೇಳಿದೆ ಅಂತ ಇವಾಗ ನೀವು ಸ್ಪ್ರೇ ಮಾಡಿದ್ರೆ ಅದೇನೂ ಯೂಸ್ ಆಗೋದಿಲ್ಲ ನಿಮಗೆ. ಇದ್ರ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಎಕ್ಸಾಂಪಲ್, ಯಾವ್ಯಾವ ಬ್ರ್ಯಾಂಡಲ್ಲಿ ಯಾವ್ಯಾವ ಥರ ಪ್ರಾಡಕ್ಟ್ ಇದೆ, ಅದು ಏನೇನು ಕೆಲಸ ಮಾಡುತ್ತೆ, ಯಾವ್ಯಾವ ಥರ ನಾವು ಅದನ್ನು ಯೂಸ್ ಮಾಡ್ಕೋಬೇಕು, ಯೂಟಿಲೈಸ್ ಮಾಡ್ಕೋಬೇಕು ಅಂತಂದು. ಯೂಸಿಗೂ ಯೂಟಿಲೈಸಿಗೂ ತುಂಬ ಡಿಫ್ರೆನ್ಸ್ ಇದೆ. ಯೂಸ್ ಅಂದರೆ ಜಸ್ಟ್ ನಾವು ತೊಗೊಂಬಂದು ಸ್ಪ್ರೇ ಮಾಡ್ತೀವಿ, ಅದರಿಂದ ಲಾಭನ ನಷ್ಟನ ನಾವು ತಿಳ್ಕೊಂಡಿದ್ದಿಲ್ಲ. ಯೂಟಿಲೈಸ್ ಅಂತಂದರೆ ಅದನ್ನು ಸರಿಯಾದ ಕ್ರಮದಲ್ಲಿ ಬಳಸಿದಾಗ ಅದರ ಲಾಭ ನಮಗೆ ಜಾಸ್ತಿ ಸಿಗುತ್ತೆ. ನೋಡಿ, ಚೇಂಜಸ್ ಕಾಣ್ತಾ ಇದೆ ನಿಮಗೆ. ಸೊ ಇವಾಗ 3 ದಿನ ಆಗಿದೆ ನಾನು ಸ್ಪ್ರೇ ಮಾಡಿಬಿಟ್ಟು. ಮಳೆ ಸಹ ಕಡಿಮೆ ಇರೋದ್ರಿಂದ ಯಾವುದೇ ರೀತಿ ರೋಗ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇನ್ನೊಂದು 10 ಡೇಸ್ ಏನೂ ರೋಗಗಳು ಕಾಣಲಿಲ್ಲ ಅಂದರೂ ಕೂಡ ನಾನೊಂದು ಸ್ಪ್ರೇನ ಕೊಟ್ಟೇ ಕೊಡ್ತೀನಿ, ಯಾಕೆಂದರೆ ಇದರದ್ದು ಪವರ್ ಆಲ್ರೆಡಿ ಆ ಟೈಮಲ್ಲಿ ಮುಗಿಯೋಕೆ ಬಂದಿರುತ್ತೆ. ಸೊ ಹಾಗಾಗಿ ನಿಮಗೆ ಏನು ಮಾಹಿತಿ ಹೇಳೋದಕ್ಕೆ ಇಷ್ಟಪಡ್ಬೇಕು ಅಂದ್ಕೊಂಡಿದ್ದೀನಿ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟಾಗಿ ಮಾಡಿ ಹಾಕ್ತೀನಿ ನಿಮಗೆ. Thank you.